ವಿಶೇಷ ಸಹಾಯಕನು ನಮ್ಮ ಹಿತಚಿಂತಕನಾಗಿರುವ ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತಾ, ಆತ್ಮೀಯರೇ, ಈ ದಿನದ ಧ್ಯಾನಕ್ಕಾಗಿ ಯೋಹಾನ ಬರೆದ ಸುವಾರ್ತೆ 9ನೇ ಅಧ್ಯಾಯ 3ನೇ ವಚನವನ್ನ ಅದರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ದೇವರ ಕಾರ್ಯಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು ಎಂಬುದಾಗಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಉಪಕಾರ್ಯಗಳನ್ನ ಮಾಡುತ್ತಾ, ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರೆಲ್ಲರನ್ನ ಗುಣ ಮಾಡುತ್ತಾ ಸಂಚರಿಸುವುದರ ಕುರಿತಾಗಿ ಅಪೊಸ್ತಲನಾದ ಪೇತ್ರನು ದೇವರ ವಾಕ್ಯವನ್ನ ಕೇಳಲು ಕೂಡಿ ಬಂದಿದ್ದ ಕೊರ್ನೆಲ್ಲನಿಗೂ ಅವನ ಕುಟುಂಬದವರಿಗೂ ಹಾಗೂ ಅಲ್ಲಿದ್ದ ಇತರ ಜನರಿಗೂ ತಿಳಿಸಿದ್ದನೆಂದು ಅಪೊಸ್ತಲರ ಕೃತ್ಯ 10ನೇ ಅಧ್ಯಾಯದಲ್ಲಿ ಓದುತ್ತೇವೆ ಪ್ರಿಯರೇ. ಹೌದು, ನಮ್ಮ ದೇವರು ಮೇಲೆ ಓದಿರುವಂತ ವಾಕ್ಯದ ಮೇರೆಗೆ ದೇವರ ಕಾರ್ಯಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು ಎಂಬುದಾಗಿ. ಹಾಗೆ 10ನೇ ಅಧ್ಯಾಯದಲ್ಲಿ, ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯದಲ್ಲಿ ಓದುವಾಗ, ಕರುಣುಳ್ಳ ಯೇಸು ಕ್ರಿಸ್ತನು ಕಷ್ಟಪಡುತ್ತಿರುವವರ ಬಳಿಗೆ ಹೋಗಿ ಸಹಾಯ ಮಾಡಲು ಬಹಳಷ್ಟು ಆತನು ಸಂಚರಿಸುವುದರ ಕುರಿತಾಗಿ ಸತ್ಯವೇದದಲ್ಲಿ ಓದ್ತೇವೆ. ನಾವು ಸುವಾರ್ಥ ಪುಸ್ತಕಗಳನ್ನು ಗಮನವಿಟ್ಟು ಓದುವುದಾದರೆ ಆತನು ಎಷ್ಟು ಪ್ರಯಾಣ ಮಾಡಿದನೆಂಬುದು ತಿಳಿದು ಬರ್ತದೆ ಪ್ರಿಯರೇ. ಸೇವಕನಾಗಿ ಬಂದ ಆತನು ಅಲಸ್ಯವಾಗಿರದೆ ತಂದೆಯು ತನಗೆ ಕೊಟ್ಟಿದ್ದ ಕೆಲಸವನ್ನ ಮಾಡಿ ಮುಗಿಸುವುದರಲ್ಲಿ ಆಸಕ್ತನಾಗಿದ್ದನು ಮತ್ತು ಅದೇ ತನ್ನ ಆಹಾರವೆಂದು ಆತನು ಪರಿಗಣಿಸ್ತಾನೆ ಪ್ರಿಯರೇ. ಯೋಹಾನ 4:34 ಅದನ್ನ ಹೇಳ್ತಾರೆ, ತನ್ನ ಬಳಿಗೆ ಬಂದವರಿಗೆ ಮಾತ್ರವಲ್ಲದೆ ಬರಲು ಸಾಧ್ಯವಿಲ್ಲದವರ ಬಳಿಗೆ ತಾನೇ ಹೋಗಿ ಸ್ವಸ್ಥತೆಯನ್ನು ಮತ್ತು ಬಿಡುಗಡೆಯನ್ನು ನೀಡುವುದರ ಕುರಿತಾಗಿ ನೋಡುತ್ತೇವೆ. ಆತನು ಪ್ರತಿಯೊಬ್ಬರ ಹಿತಚಿಂತಕನಾಗಿದ್ದಾನೆ ಆತ್ಮೀಯರೇ. ಹೌದು, ಕರ್ತನು ದೂರದಲ್ಲಿರುವ ಸ್ಥಳಗಳಿಗೆ ಹೋಗಿ ಬಾಧೆ ಪಡುತ್ತಿದ್ದವರಿಗೆ ಸಹಾಯ ಮಾಡಿದಲ್ಲದೆ ಸ್ವದೇಶದಲ್ಲಿಯೂ ತನ್ನ ಬಳಿಗೆ ಬರಲು ಸಾಧ್ಯವಾಗದವರ ಬಳಿಗೆ ಹೋಗಿ ಅವರಿಗೆ ಉಪಕಾರ ಮಾಡ್ತಾನೆ. ಹೀಗೆ ಆತನು ದೇವರು ಅವರಿಗೋಸ್ಕರ ಕಾದಿಟ್ಟ ಆಶೀರ್ವಾದಗಳನ್ನ ಪಡೆದುಕೊಳ್ಳುವಂತೆ ಕೃಪೆಯ ಬಾಗಿಲನ್ನು ಅವರಿಗಾಗಿ ತೆರೆದಿಟ್ಟಿರ್ತಾನೆ ಪ್ರಿಯರೇ. ಹೌದು, ಯೋಹಾನನು ಬರೆದ ಸುವಾರ್ತೆ 9ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಕುರುಡನೊಬ್ಬನ ಬಳಿಗೆ ಹೋಗಿ ಅವನಿಗೆ ಕಣ್ಣು ಕೊಟ್ಟಿರುವುದರ ಕುರಿತು ಈಗಾಗಲೇ ನಾವು ಮೇಲೆ ಓದಿದ್ದೆವು. ಯೇಸು ಹಾದು ಹೋಗುತ್ತಿರುವಾಗ ಒಬ್ಬ ಹುಟ್ಟು ಕುರುಡನನ್ನು ಕಂಡು ಅವನು ಶಿಷ್ಯರು ಹೇಳ್ತಾರೆ, ಗುರುವೇ, ಇವನು ಕುರುಡನಾಗಿ ಹುಟ್ಟಿರುವುದಕ್ಕೆ ಯಾರು ಪಾಪ ಮಾಡಿದ್ದರು ಎಂಬ ಪ್ರಶ್ನೆ. ಇವನೋ ಇವನ ತಂದೆ ತಾಯಿಗಳೋ ಎಂಬುದು. ಹೌದು, ಹೀಗೆ ಕೇಳಿದಕ್ಕೆ ಯೇಸು ಅವನು ಪಾಪ ಮಾಡಲಿಲ್ಲ, ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು ಎಂಬುದಾಗಿ ಹೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಆತ್ಮೀಯರೇ, ನಾವು ಮೊದಲನೇ ವಚನ ನೋಡುವುದಾದರೆ ಕರ್ತನು ಕುರುಡನ ಬಳಿಗೆ ಅಕಸ್ಮಾತ್ತಾಗಿ ಹೋದಂತೆ ಕಾಣುತ್ತದೆ. ಆದರೆ 3ರಿಂದ 5 ವಚನಗಳು ಆತನ ಉದ್ದೇಶಪೂರ್ವಕವಾಗಿ ಹೋದನೆಂಬುದಾಗಿ ತಿಳಿಸುತ್ತದೆ. ಯಾಕೆಂದರೆ ದೇವರ ಕ್ರಿಯೆಗಳು ಅವನಲ್ಲಿ ತೋರಿ ಬರುವುದಕ್ಕಾಗಿ ಅವನು ಕುರುಡನಾಗಿ ಹುಟ್ಟಿದ್ದರಿಂದ ಆ ಕ್ರಿಯೆಗಳನ್ನು ನೆರವೇರಿಸಲು ಅವನ ಬಳಿಗೆ ಹೋದನೆಂಬುದಾಗಿ ನೋಡಬಹುದು ಪ್ರಿಯರೇ. ಹೌದು, ಶಿಷ್ಯರು ಆ ಕುರುಡನನ್ನು ಬೇರೆ ದೃಷ್ಟಿಯಿಂದ ನೋಡಿದರು. ಅವನ ಕುರುಡತನಕ್ಕೆ ಅವನ ಅಥವಾ ಅವನ ತಂದೆ ತಾಯಿಗಳ ಪಾಪವು ಕಾರಣವಾಗಿರ್ಬೋದೆಂದು ಭಾವಿಸಿದರು ಪ್ರಿಯರೇ. ಆದರೆ ಕರ್ತನಿಗೆ ಅದರ ನಿಜ ಕಾರಣವೇನೆಂಬುದು ತಿಳಿದಿತ್ತು. ಶಿಷ್ಯರ ಅಭಿಪ್ರಾಯ ಒಂದು ರೀತಿಯಲ್ಲಿ ಸರಿಯಾಗಿತ್ತು. ಯಾಕೆಂದರೆ ದೈಹಿಕ ನ್ಯೂನತೆಗಳು, ಕಾಯಿಲೆ, ರೋಗ ರುಜಿನಗಳು ಪಾಪದ ಫಲವಾಗಿ ಈ ಲೋಕದೊಳಗೆ ಪ್ರವೇಶಿಸಿದವು. ಅಲ್ಲದೆ ಕೆಲವು ಸಾರಿ ಮಾಡಿದ ಪಾಪದ ಪರಿಣಾಮವಾಗಿ ಕಾಯಿಲೆ ರೋಗಗಳು ಬರುತ್ತವೆ. ಉದಾಹರಣೆಗೆ ಪಾರ್ಶ್ವವಾಯು ರೋಗಿ, ಮಾರ್ಕನ್ ಬರೆದ ಸುವಾರ್ತೆ 2ನೇ 1ರಿಂದ 12 ನೋಡುತ್ತೇವೆ. ಮತ್ತು 38 ವರ್ಷಗಳಿಂದ ಬೆಥೆಸ್ದಾ ಕೊಳದ ಮಂಟಪದಲ್ಲಿ ಬಿದ್ದುಕೊಂಡಿದ್ದ ರೋಗಿ ಕುರಿತಾಗಿ. ಆದರೆ ಈ ಮನುಷ್ಯನು ಕುರುಡನಾಗಿ ಹುಟ್ಟಿರುವುದಕ್ಕೆ ಪಾಪವು ಕಾರಣವಾಗಿರಲಿಲ್ಲ. ಅವನಿಗೆ ಕಣ್ಣು ಕೊಡುವ ಮುಂಚೆ ಕ್ರಿಸ್ತನು ಹೇಳಿದ ಮಾತುಗಳು ನಮ್ಮ ಗಮನವನ್ನ ಸೆಳೆಯುವಂತವುಗಳಾಗಿವೆ ಪ್ರಿಯರೇ. ನನ್ನನ್ನು ಕಳಿಸಿದಾತನ ಕಾರ್ಯಗಳನ್ನ ನಾವು ಹಗಲಿರುವಾಗಲೇ ನಡೆಸಬೇಕು. ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರು ಕೆಲಸ ಮಾಡಲಾರರು. ನಾನು ಲೋಕದಲ್ಲಿರುವಾಗ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದಾಗಿ ಯೋಹಾನ ಬರೆದ ಸುವಾರ್ತೆ 9ನೇ ಅಧ್ಯಾಯ 4-5 ಹೇಳ್ತಾನೆ ಪ್ರಿಯರೇ. ತಂದೆಯಾದ ದೇವರು ತನ್ನ ಕಾರ್ಯವನ್ನು ನೆರವೇರಿಸುವುದಕ್ಕಾಗಿಯೇ ತನ್ನ ಮಗನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಮಗನು ತಂದೆಯು ತನಗೆ ಕೊಟ್ಟಿದ್ದ ಕೆಲಸವನ್ನು ಮಾಡಿ ಮುಗಿಸುವುದಕ್ಕೆ ಆದ್ಯತೆ ನೀಡಿದನು. ತಂದೆಯ ಕಾರ್ಯವನ್ನು ನೆರವೇರಿಸುವುದು ಆತನ ಹೃದಯದ ಆಸೆಯೇ ಆಹಾರದಷ್ಟು ಪ್ರಾಮುಖ್ಯವಾಗಿತ್ತು ಪ್ರಿಯರೇ. ಯೋಹಾನ ಅದೇ 4:34 ಹೇಳ್ತದೆ, ಆತನು ಸಮಯ ಇರುವಾಗಲೇ, ಅವನ ಅವಕಾಶದ ಬಾಗಿಲು ತೆರೆದಿರುವಾಗಲೇ, ಅಂದರೆ ಹಗಲಿರುವಾಗಲೇ ಸಮಯವನ್ನು ಕಳೆದುಕೊಳ್ಳದೆ ತನ್ನ ಕೆಲಸದಲ್ಲಿ ನಿರತನಾಗಿದ್ದನು. ಮತ್ತು ಈ ಲೋಕದಲ್ಲಿರುವಾಗಲೇ ಮಾಡಿ ಮುಗಿಸಬೇಕಿತ್ತು ಪ್ರಿಯರೇ. ಆತನು ಲೋಕಕ್ಕೆ ಬೆಳಕಾದ್ದರಿಂದ ಜನರು ಆ ಬೆಳಕನ್ನು ಕಂಡುಕೊಳ್ಳಬೇಕಿತ್ತು. ಇಹಲೋಕದಲ್ಲಿ ಆತನ ಸಮಯ ತೀರಿದ ನಂತರ ರಾತ್ರಿ ಬರುವುದಕ್ಕಿತ್ತು. ಆಗ ಆತನು ಆ ಕಾರ್ಯವನ್ನ ಮಾಡಲು ಸಾಧ್ಯವಿರಲಿಲ್ಲ. ಹೀಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನ ಮಕ್ಕಳಾದ ನಮ್ಮ ಮುಂದೆ ಮಾದರಿಯನ್ನು ಬಿಟ್ಟು ಹೋಗಿರುವನು ಪ್ರಿಯರೇ. ನಾವು ಕ್ರಿಸ್ತನಿಗಾಗಿ ಸಾಕ್ಷಿಗಳಾಗಿರುವುದಕ್ಕೆ, ಒಳ್ಳೆಯದನ್ನು ಮಾಡುವುದಕ್ಕೆ ಮತ್ತು ಆತನನ್ನು ಸೇವಿಸುವುದಕ್ಕೆ ಅವಕಾಶವಿರುವಾಗಲೇ ಮನಪೂರ್ವಕವಾಗಿ ತೀರ್ಮಾನಿಸಿ ಅದರಲ್ಲಿ ನಿರತರಾಗಿರಬೇಕು ಪ್ರಿಯರೇ. ಹೀಗೆ ದೇವರ ಕಾರ್ಯವು ತಡೆಯಿಲ್ಲದೆ ಮುಂದುವರಿಯುವುದು ಹೆಚ್ಚಿನ ಫಲ ತರುವಂಥದ್ದು ಮತ್ತು ಇದರಿಂದ ತಂದೆಯಾದ ದೇವರಿಗೆ ಮಹಿಮೆಯಾಗುವುದು ಪ್ರಿಯರೇ. ಯೋಹಾನ ಬರೆದ ಸುವಾರ್ತೆ 15:8ರಲ್ಲಿ ಯೇಸು ಕ್ರಿಸ್ತನ ದಾಸನಾಗಿ ಆತನನ್ನು ಸೇವಿಸಿದ ಅಪೊಸ್ತಲನ ಅಂತ ಪೌಲನು ತನಗೆ ಕೊಡಲ್ಪಟ್ಟಿದ್ದ ಸೇವೆಯಲ್ಲಿ ನಿರತನಾಗಿರುವುದು ಎಷ್ಟು ಪ್ರಾಮುಖ್ಯವಾಗಿತ್ತು ಎಂಬುದನ್ನ ಈ ಮಾತುಗಳಲ್ಲಿ ತಿಳಿಸುತ್ತಾನೆ ಪ್ರಿಯರೇ. ಸುವಾರ್ತೆಯನ್ನು ಸಾರಲೇಬೇಕೆಂಬ ನಿರ್ಬಂಧ ನನಗುಂಟು, ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ ಎಂಬುದಾಗಿ 1 ಕೊರಿಂಥರ ಬರೆದ ಪತ್ರಿಕೆ 9:16 ಹೇಳ್ತದೆ. ಹಾಗೆ ಇನ್ನು ಮೇಲೆ ಯಾರು ನನ್ನನ್ನ ತೊಂದರೆ ಪಡಿಸಬಾರದು, ನನ್ನ ದೇಹದಲ್ಲಿ ಯೇಸುವಿನ ಮುದ್ರೆಗಳು ಹಾಕಿರ್ತಾವಲ್ಲ ಎಂಬುದಾಗಿ ಗಲಾತ್ಯ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹುಟ್ಟು ಕುರುಡನಿಗೆ ಕಣ್ಣು ಕೊಡಲು ಯೇಸು ಅವನ ಬಳಿಗೆ ಹೋದನು. ಆ ಮನುಷ್ಯನು ಬೆಳಕನ್ನು ಎಂದೂ ನೋಡಿರಲಿಲ್ಲ, ಅವನಿಗೆ ಎಲ್ಲೋ ಕತ್ತಲೆ ಆಗಿತ್ತು. ಕರ್ತನು ಅವನಿಗೆ ಕಣ್ಣು ಕೊಟ್ಟ ವಿಧಾನವನ್ನು ದೇವರ ವಾಕ್ಯದಿಂದ ತಿಳಿದುಕೊಳ್ಳೋಣ ಪ್ರಿಯರೇ. ಆತನು ನೆಲದ ಮೇಲೆ ಉಗುಳಿ ಆ ಉಗುಳಿನಿಂದ ಕೆಸರನ್ನು ಮಾಡಿ ಆ ಕೆಸರನ್ನು ಅವನ ಕಣ್ಣುಗಳಿಗೆ ಹಚ್ಚಿ ಹೇಳ್ತಾನೆ, ನೀನು ಸಿಲೋವ ಕೊಳಕ್ಕೆ ಹೋಗಿ ತೊಳಕೋ ಎಂದು ಹೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಸಿಲೋ ಎಂಬ ಮಾತಿಗೆ ಕಳಿಸಲ್ಪಟ್ಟವನು ಎಂದರ್ಥ ಪ್ರಿಯರೇ. ಅವನು ಹೋಗಿ ತೊಳಕೊಂಡು ಕಣ್ಣು ಹೊಂದಿದವನಾಗಿ ಬರುವುದನ್ನ 6-7ನೇ ವಚನದಲ್ಲಿ ನೋಡ್ತೇವೆ ಪ್ರಿಯರೇ. ಆತ್ಮೀಯರೇ, ಕರ್ತನು ಹಲವಾರು ಕುರುಡರಿಗೆ ಮಾತಿನ ಮೂಲಕ ಮತ್ತು ಕಣ್ಣುಗಳ ಮೇಲೆ ಕೈ ಇಡುವುದರ ಮೂಲಕ ಕಣ್ಣು ನೀಡುತ್ತಾನೆ, ಅವರ ದೃಷ್ಟಿಯನ್ನು ಕೊಡುತ್ತಾನೆ. ಆದರೆ ಈ ಕುರುಡನಿಗೆ ಉಗುಳಿನಿಂದ ಕೆಸರು ಮಾಡಿ ಅವನು ಅವನ ಕಣ್ಣುಗಳಿಗೆ ಹಚ್ಚಿದ್ದನು. ಜನರಿಗೆ ಸ್ವಸ್ಥತೆ ನೀಡಲು ಕರ್ತನು ಹಲವಾರು ವಿಧಾನಗಳನ್ನು ಉಪಯೋಗಿಸುವುದನ್ನು ನೋಡುತ್ತೇವೆ ಪ್ರಿಯರೇ. ಆತನ ಉಗುಳಿನಲ್ಲಿಯೂ ಸ್ವಸ್ಥತೆಯನ್ನು ನೀಡುವಂತ ಗುಣವಿತ್ತು. ರಕ್ತ ಕುಸುಮ ರೋಗದಿಂದ ಬಳಲುತ್ತಿದ್ದ ಆ ಸ್ತ್ರೀಯು ನಂಬಿಕೆಯಿಂದ ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿ ಸ್ವಸ್ಥತೆಯನ್ನು ಪಡೆದುಕೊಳ್ತಾಳೆ ಪ್ರಿಯರೇ. ಕ್ರಿಸ್ತನು ಮಹಾಶಕ್ತಿಯಿಂದ ಆತನು ಕೂಡಿದವನಾಗಿದ್ದನು. ಕುರುಡನ ಕಣ್ಣುಗಳಿಗೆ ಕೆಸರನ್ನು ಹಚ್ಚಿದ ಮೇಲೆ ಶಿಲೋಕೊಳಕ್ಕೆ ಹೋಗಿ ತೊಳ್ಕೊಳ್ಳುವುದಕ್ಕೆ ಅವನಿಗೆ ಹೇಳಿದನು. ಈ ಮೂಲಕ ಕರ್ತನು ಅವನ ವಿಧೇಯತೆಯನ್ನು ಮತ್ತು ನಂಬಿಕೆಯನ್ನು ಪರೀಕ್ಷಿಸಿದನು ಪ್ರಿಯರೇ. ಈ ಎರಡು ಪರೀಕ್ಷೆಗಳಲ್ಲಿ ಅವನು ಪಾಸಾಗಿದ್ದರಿಂದ ಕಣ್ಣು ಪಡೆದುಕೊಂಡನು. ಕರ್ತನು ತನ್ನ ಮಕ್ಕಳಾದ ನಮ್ಮನ್ನು ಹಲವಾರು ರೀತಿಗಳಲ್ಲಿ ಪರೀಕ್ಷಿಸುತ್ತಾನೆ. ನನ್ನನ್ನು ಪರೀಕ್ಷಿಸುವ ವಿಧಾನವು ಇತರರಿಗಿಂತ ಬೇರೆಯಾಗಿರಬಹುದು ಪ್ರಿಯರೇ. ನಾವು ಸಂಶಯ ಪಡದೆ ಪೂರ್ಣ ಹೃದಯದಿಂದ ಮತ್ತು ನಂಬಿಕೆಯಿಂದ ಆತನಿಗೆ ವಿಧೇಯರಾದರೆ ಆತನ ಆಶೀರ್ವಾದಗಳನ್ನು ಪಡೆದುಕೊಳ್ಳುವೆ. ಉದಾಹರಣೆಗಾಗಿ ನೋಡುವಾಗ ಅಬ್ರಾಮನು ಪರಿಶೋಧಿಸಲ್ಪಡ್ತಾನೆ ಎಂಬುದಾಗಿ ಆದಿಕಾಂಡ 22ರಲ್ಲಿ ಓದ್ತೇವೆ. ಮತ್ತು ಯೋಸೇಫನು ಐಗುಪ್ತ ದೇಶದ ವ್ಯಾಪಾರಸ್ಥರಿಗೆ ಗುಲಾಮನಾಗಿ ಮಾರಲ್ಪಟ್ಟಿದ್ದರ ಕುರಿತಾಗಿ ನೋಡ್ತೇವೆ ಪ್ರಿಯರೇ ಆದಿಕಾಂಡ ಪುಸ್ತಕದಲ್ಲಿ.
ಇವರಿಬ್ಬರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ವಿಶೇಷವಾದ ಆಶೀರ್ವಾದಗಳನ್ನು ಪಡೆದುಕೊಂಡಿರುವುದು ಆದಿಕಾಂಡ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಆತ್ಮೀಯರೇ, ಕುರುಡನು ಅದ್ಭುತವಾಗಿ ಕಣ್ಣು ಅಥವಾ ದೃಷ್ಟಿ ಪಡೆದುಕೊಂಡಿರುವುದರಿಂದ ಬಹಳವಾಗಿ ಸಂತೋಷಿಸಿದನು. ಆದರೆ ಕೆಲವು ಜನರಿಗೆ ಮತ್ತು ಸದ್ದುಕಾಯರಿಗೆ ಹಾಗೂ ಫರಿಸಾಯರಿಗೆ ಯೇಸು ಕ್ರಿಸ್ತನು ಕಣ್ಣು ಕೊಟ್ಟಿದ್ದು ಒಂದು ಸಂಶಯವಾಗಿಯೇ ಇತ್ತು ಪ್ರಿಯರೇ. ಯಾಕೆಂದರೆ ಅವರು ಯೇಸು ಕ್ರಿಸ್ತನನ್ನ ದ್ವೇಷಿಸ್ತಿದ್ದರು ಮತ್ತು ಆತನನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸ್ತಿದ್ದರು. ಆತನಲ್ಲಿ ತಪ್ಪು ಕಂಡು ಹಿಡಿಯಲು ಪ್ರಯತ್ನಿಸ್ತಿದ್ದರು ಪ್ರಿಯರೇ. ಮತ್ತು ಜನರು ಆತನನ್ನು ನಂಬದಂತೆ ಸಂದೇಶ ಹುಟ್ಟಿಸುತ್ತಿದ್ದರು. ಎಲ್ಲ ಕಡೆಯಲ್ಲಿ ಅಪಪ್ರಚಾರವನ್ನು ಮಾಡ್ತಾ ಇದ್ರು ಹಾಗೂ ಆತನನ್ನ ನಂಬಿದವರನ್ನು ತಮ್ಮ ಸಭೆಯಿಂದ ಬಹಿಷ್ಕಾರ ಹಾಕ್ತಾ ಇದ್ರು ಪ್ರಿಯರೇ. ಆ ಜನರು ಅವನಿಗೆ ಕಣ್ಣು ಹೇಗೆ ಬಂದವೆಂದು ಅನೇಕ ಸಾರಿ ಕೇಳ್ತಾರೆ. ಅವನು ತನಗೆ ಆತನು ಮಾಡಿದನು ಇದ್ದ ಹಾಗೆ ಹೇಳ್ತಾನೆ ಪ್ರಿಯರೇ. ಅವರು ಅವನನ್ನು ಅಷ್ಟಕ್ಕೆ ಬಿಡಲಿಲ್ಲ. ಆತನ ಕುರಿತು ಅವನ ಅಭಿಪ್ರಾಯವೇನೆಂದು ಕೇಳ್ತಾರೆ ಪ್ರಿಯರೇ. ಅವನು ಮೊದಲನೇ ಹೇಳಿಕೆಯಲ್ಲಿ ಏಸು ಎಂಬುವನು ಎಂದು ಹೇಳ್ತಾನೆ ವಚನ 9ನೇ 10-11ರಲ್ಲಿ. ಆದರೆ ಅವರು ಪದೇ ಪದೇ ಕೇಳುತ್ತಿರುವುದು ಅವನಲ್ಲಿ ಆತನ ಕುರಿತು ಗೌರವ ಭಾವ ಮೂಡಿಸಿತ್ತು. ಆತನು ಸಾಧಾರಣ ಮನುಷ್ಯನಿಗಿಂತ ಹೆಚ್ಚಿನವನು ಎಂಬುದನ್ನು ಅರಿತುಕೊಂಡನು ಮತ್ತು ತನಗೆ ಪ್ರಶ್ನೆ ಹಾಕುತ್ತಿದ್ದವರಿಗೆ ಧೈರ್ಯದಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದನು. ಅದಕ್ಕೆ ಆ ಮನುಷ್ಯನು ಹೇಳ್ತಾನೆ, ಆತನು ನನಗೆ ಕಣ್ಣು ಕೊಟ್ಟರು ಆತನು ಎಲ್ಲಿನವನೋ ಎಂಬುದು ನಿಮಗೆ ತಿಳಿದಿಲ್ಲದಿರುವುದು ಆಶ್ಚರ್ಯವಲ್ಲವೇ? ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆಯನ್ನು ಕೇಳ್ತಾನೆಂದು ಬಲ್ಲೆವು. ಹುಟ್ಟು ಕುರುಡನಿಗೆ ಯಾರಾದರೂ ಕಣ್ಣು ಕೊಟ್ಟ ಸಂಗತಿಯನ್ನು ಲೋಕಾದಿಯಿಂದ ಒಬ್ಬರು ಕೇಳಿದಿಲ್ಲ. ಈತನು ದೇವರಿಂದ ಬಂದವನಲ್ಲದಿದ್ದರೆ ಏನು ಮಾಡಲಾರದೆ ಇರುತ್ತಿದ್ದನು ಎಂಬುದಾಗಿ 9:30-33ರಲ್ಲಿ ಬರೆಯಲ್ಪಟ್ಟಿದೆ. ಅವನ ಮಾತುಗಳು ಅವರ ಮನಸ್ಸನ್ನ ಚುಚ್ಚಿದರೂ ಅದಕ್ಕೆ ಕಿವಿಗೊಡದೆ ಅವನನ್ನು ಬೈದು ಹೊರಗೆ ಹಾಕ್ತಾರೆ ಪ್ರಿಯರೇ. ಯೇಸು ಕ್ರಿಸ್ತನು ಮೊದಲು ಕುರುಡನಾಗಿದ್ದ ಆ ಮನುಷ್ಯನ ಜೀವಿತದಲ್ಲಿ ಮಾಡಲು ಪ್ರಾರಂಭಿಸಿದ ಕಾರ್ಯವು ಇನ್ನೂ ಪೂರ್ಣಗೊಂಡಿರಲಿಲ್ಲ. ದೇವರಾತ್ಮನು ಅವನ ಹೃದಯದಲ್ಲಿ ಕಾರ್ಯ ಮಾಡುತ್ತಿದ್ದನು. ಅವನ ಆತ್ಮದ ಕಣ್ಣುಗಳು ತೆರೆಯಲ್ಪಟ್ಟು ನಿಜವಾದ ಬೆಳಕಾದ ಯೇಸು ಕ್ರಿಸ್ತನನ್ನ ನಂಬುವುದು ಅವಶ್ಯವಾಗಿತ್ತು ಪ್ರಿಯರೇ. ಫರಿಸಾಯರು ಅವನಿಗೆ ಹೊರಗೆ ಹಾಕಲ್ಪಟ್ಟ ಸಂಗತಿಯನ್ನು ಆತನು ತಿಳಿದೊಡನೆ ಅವನನ್ನು ಹುಡುಕಿಕೊಂಡು ಬರ್ತಾನೆ ಮತ್ತು ನೇರವಾಗಿ ಪ್ರಾಮುಖ್ಯವಾದ ಪ್ರಶ್ನೆಯನ್ನು ಕೇಳಿದನು. ಅದು ಅವನ ಜೀವಿತವನ್ನ ನಿತ್ಯ ಕಾಲಕ್ಕೂ ಬದಲಾಯಿಸುವಂತದ್ದು ಆಗಿತ್ತು. ಆತನನ್ನು ನಂಬುತ್ತೇನೆ ಅಂದಾಗ ಯೇಸು, ನೀನು ಅವನನ್ನು ಕಂಡಿದ್ದೀರಿ, ನಿನ್ನ ಸಂಗಡ ಮಾತನಾಡುತ್ತಿರುವ ನಾನೇ ಅವನು ಅಂದನು. ಅವನು ನಂಬುತ್ತೇನೆ ಸ್ವಾಮಿ ಎಂದು ಹೇಳಿ ಆತನಿಗೆ ಅಡ್ಡ ಬೀಳುವುದನ್ನ 9ನೇ ಅಧ್ಯಾಯ 35ರಿಂದ 38ರಲ್ಲಿ ಓದ್ತೇವೆ ಪ್ರಿಯರೇ. ಹೌದು, ಕರ್ತನು ಆ ಮನುಷ್ಯನಿಗೆ ಮಾಡಿದ ಉಪಕಾರವು ಅಮೂಲ್ಯವಾದದ್ದಾಗಿತ್ತು ಪ್ರಿಯರೇ. ಅವನು ದೈಹಿಕ ಕಣ್ಣುಗಳು ಪಡೆದುಕೊಂಡವನಲ್ಲದೆ ಆತ್ಮಿಕ ದೃಷ್ಟಿಯನ್ನು ಕೂಡ ಪಡೆದುಕೊಂಡವನಾಗಿ ದೇವರ ಮಗನಾಗುವ ಅಧಿಕಾರವನ್ನು ಪಡೆದುಕೊಂಡನು. ಕರ್ತನು ಅವನ ಹಿತಚಿಂತಕನಾಗಿದ್ದನು.
ಸರ್ವ ಜನರ ಹಿತಚಿಂತಕನು ಆತನು ಆಗಿದ್ದಾನೆ ಪ್ರೇರೆ. ಆತನು ನಮ್ಮ ಕುರಿತು ಚಿಂತಿಸುತ್ತಾನೆ. ನಾವು ಆತನಿಗೆ, ಆತನ ಚಿತ್ತಕ್ಕೆ ಒಳಪಟ್ಟವರಾಗಿ ಆತನು ತನ್ನ ಕಾರ್ಯವನ್ನು ನಮ್ಮಲ್ಲಿ ಸಾಧಿಸುವಂತೆ ನಮ್ಮನ್ನು ಆತನಿಗೆ ಒಪ್ಪಿಸಿಕೊಡೋಣ ಮತ್ತು ಆತನ ನಂಬಿಗಸ್ತ ಸಾಕ್ಷಿಗಳಾಗಿ ಜೀವಿಸೋಣ. ಹೀಗೆ ನಮ್ಮ ಜೀವಿತದ ಮೂಲಕ ಕರ್ತನು ಮಹಿಮೆ ಹೊಂದಲಿ. ಆಮೇನ್. Praise the Lord.